S F P O farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ನಾವು ಬೆಂಗಳೂರಿನ ಜಿ ಕೆ ವಿ ಕೆ ಕೃಷಿ ವಿಜ್ಞಾನ ಕೇಂದ್ರದ ಒಂದು ಆವರಣದಲ್ಲಿದ್ದೇವೆ. ಇಲ್ಲಿ ಇವತ್ತಿನ ಒಂದು ವಿಶೇಷ ಏನಪ್ಪ ಅಂದರೆ, ಮೊಟ್ಟ ಮೊದಲ ಬಾರಿಗೆ ರೈತರಿಗೆ ಬಹಳ ಅನುಕೂಲವಾಗುವಂತಹ ಒಂದು ಟ್ರ್ಯಾಕ್ಟ್ರ್ ಟ್ರ್ಯಾಕ್ಟರನ್ನು ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ರೈತರಿಗೆ. ಏನಪ್ಪ ಅದು ಟ್ರ್ಯಾಕ್ಟ್ರು ಅಂದರೆ ಎಲೆಕ್ಟ್ರಿಕಲ್ ಟ್ರ್ಯಾಕ್ಟರ್. ಇವತ್ತಿನ ದಿನಮಾನಗಳಲ್ಲಿ ಸಣ್ಣ ಗಾಡಿಯಿಂದ ಹಿಡಿದು ಬಸ್ಸು, ಟ್ರೈನು, ವಿಮಾನದ ತನಕನೂ ಸಹ ಎಲೆಕ್ಟ್ರಿಕಲ್ಲು ಬಂದಿದೆ. ಸೊ ಈ ನಿಟ್ಟಿನಲ್ಲಿ ರೈತರಿಗೆ ಬಹಳ ಅನುಕೂಲ ಆಗಲಿ, ರೈತರಿಗೆ ಬಹಳಷ್ಟು ಪ್ರಯೋಜನ ಆಗಲಿ ಅಂಥೇಳಿ ಎಲೆಕ್ಟ್ರಿಕಲ್ ಟ್ರ್ಯಾಕ್ಟರ್, ಈ ಟ್ರ್ಯಾಕ್ಟರನ್ನು ಮೂನ್ ಡ್ರೈವ್ ಕಂಪನಿಯವರು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಟ್ರ್ಯಾಕ್ಟರ್ನ ಅನುಕೂಲಗಳೇನು, ಅದು ಯಾವ ರೀತಿ ರೈತರಿಗೆ ಬೆನಿಫಿಟ್ ಆಗ್ತದೆ ಅಂತಕ್ಕಂಥ ಒಂದು ವಿಡಿಯೋವನ್ನು ಈ ವಿಡಿಯೋದಲ್ಲಿ ನೀವು ನೋಡಿ ತಿಳ್ಕೊಳ್ಳಿ.
ಈ ಒಂದು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಐಡಿಯಾ ಹೇಗೆ ಬಂತು ಅಂದ್ರೆ, ಇದು ನಾವು ಮಂಡ್ಯನಲ್ಲಿ ಒಂದು ಆ, ಪ್ರಗತಿಪರ ಆ, ರೈತರ ಜೊತೆ ಮಾತಾಡ್ತಾ ಇದ್ವಿ ತಾಲೂಕ್ ಆಫೀಸ್ ಹತ್ರ. ಸೊ ಎರಡೂವರೆ ವರ್ಷದ ಹಿಂದೆ ಅವರು ನಮ್ಗೆ, ನೀವು ಎಲ್ಲಾ ತರ ಎಲೆಕ್ಟ್ರಿಕ್ ವಾಹನಗಳನ್ನ ಆ, ಬಿಡುಗಡೆ ಮಾಡ್ತಾ ಇದ್ದೀರಾ, ಯಾಕೆ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಅದೇ ಒಂದು ಐಡಿಯಾ, ಸರಳ idea but very powerful idea. So ಇವತ್ತು ಮೂನ್ ರೈಡರ್ ಆಗಿ ಆ, ನಿಮ್ ಮುಂದೆ ನಿಂತಿದೆ. ಸೊ ಈ ಪೂರ್ತಿ ಐಡಿಯಾ ಏನಿದೆ, ಇದು ಆ, ನಮ್ಮ ರೈತರಿಂದಾನೇ ಬಂದಿದ್ದು ಅಂತ ಆ, ಹೇಳಲಿಕ್ಕೆ ನಾನು ಆ, ಇಷ್ಟಪಡ್ತೀನಿ. ಸೊ ನಮ್ಮ ಆ, ಆಶಯ ಏನಂತಂದ್ರೆ, ಕರ್ನಾಟಕದಲ್ಲಿ ನಾವು ಆ, ಒಂದು ಗ್ಲೋಬಲ್ ಲೆವೆಲ್ಗೆ ಟ್ರ್ಯಾಕ್ಟರ್ನ ಮಾಡಿ ಆ, ಇಡೀ ವರ್ಲ್ಡ್ಗೆ ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಇಲ್ಲೇ ಸೋಮಸಂದ್ರನಲ್ಲಿ ನಾವು ನಮ್ಮ ಒಂದು ಫೆಸಿಲಿಟಿ ಮಾಡಿದ್ದೀವಿ. ಸೊ ಹಾಗಾಗಿ ಆ, ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಎಫ್ ಪಿ ಒಗಳು ಮತ್ತು ಆ, ರೈತ ಬಾಂಧವರನ್ನು ಅಲ್ಲಿಗೆ ಆ, ಪ್ರತಿ ತಿಂಗಳು ಇನ್ವೈಟ್ ಮಾಡಿ ಆ, ನಿಮಗೆ ಟ್ರ್ಯಾಕ್ಟರ್ ಟೆಸ್ಟ್ ರೈಡ್ಸ್ ಕೊಟ್ಟು ನಿಮ್ಮಿಂದ ಫೀಡ್ಬ್ಯಾಕ್ ತಗೊಂಡು ಆ, ಮತ್ತೆ ಪ್ರಾಡಕ್ಟ್ಸ್ ನ ಇಂಪ್ರೂವ್ ಮಾಡಬೇಕು ಅನ್ನೋ ಆ, ಆಸೆ ಇಟ್ಕೊಂಡಿದ್ದೀವಿ. ಟ್ರ್ಯಾಕ್ಟರ್ ಮತ್ತೆ ಡೀಸೆಲ್ ಟ್ರ್ಯಾಕ್ಟರ್, ನೀವು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ನಾವು ಯಾಕೆ ತಗೋಬೇಕು ಅಂತ ಚೂರು ಯೋಚನೆ ಮಾಡಿದ್ರೆ, ನೀವು fifty horse power diesel tractor ಅಂತ ತಗೊಂಡ್ರೆ ಆ, ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಐದರಿಂದ ಆರು ಲೀಟರ್ ಡೀಸೆಲ್ ಖರ್ಚಾಗುತ್ತೆ. So around five hundred rupees ಖರ್ಚಾಗುತ್ತೆ. ಅದೇ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಆದ್ರೆ ಸೊ ನಿಮಗೆ ಏಳರಿಂದ ಎಂಟು ಯೂನಿಟ್ ಕರೆಂಟ್ ಬರುತ್ತೆ. ಸೊ ನೀವು ಹತ್ತು ರೂಪಾಯಿ ಲೆಕ್ಕದಲ್ಲಿ ತಗೊಂಡ್ರೆ ಎಂಬತ್ತು ರೂಪಾಯಿ. ಸೊ ಅಷ್ಟು ನೀವು ಒಂದ್ ಎಕರೆನಲ್ಲಿ ಸೇವ್ ಮಾಡ್ಬೋದು. ಅಂದ್ರೆ ಒಂದು ಟ್ರ್ಯಾಕ್ಟರ್ ವರ್ಷಕ್ಕೆ ಸಾವಿರ ಗಂಟೆ ಏನಾದ್ರು ಓಡಿದ್ರೆ, ಸೊ ಒಬ್ಬ ರೈತರಿಗೆ ಆಲ್ಮೋಸ್ಟ್ ನಾಲ್ಕು ಲಕ್ಷ ಸೇವಿಂಗ್ಸ್ ಆಗುತ್ತೆ ಬರೀ ರನ್ನಿಂಗ್ ಕಾಸ್ಟ್. ಸೊ ಸೊ ಹಾಗಾಗಿ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಮತ್ತು ಡೀಸೆಲ್ ಟ್ರ್ಯಾಕ್ಟರ್ ಕಂಪೇರ್ ಮಾಡಿದ್ರೆ, ಸೊ ನಿಮಗೆ ಒಂದ್ ಎಕರೆಗೆ ಒನ್ ಅವರ್ಗೆ ಎಂಬತ್ತು ರೂಪಾಯಿ ವರ್ಸಸ್ ಐನೂರು ರೂಪಾಯಿ ಆ, ಖರ್ಚಾಗುತ್ತೆ. ಸೊ ಅಂದ್ರೆ ಆ, ವರ್ಷಕ್ಕೆ ಆಲ್ಮೋಸ್ಟ್ ನಾಲ್ಕು ಲಕ್ಷ ಸೇವಿಂಗ್ಸ್ ಆಗುತ್ತೆ, ಸಾವಿರ ಗಂಟೆ ಟ್ರ್ಯಾಕ್ಟರ್ ಚಲಿಸುತ್ತೆ ಅಂತ ಆ, ಲೆಕ್ಕ ಇಟ್ಕೊಂಡ್ರೆ. ಸೊ ಹೀಗಾಗಿ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ತಗೊಳ್ಳೋದ್ರಿಂದ ಬರೀ ಎಲೆಕ್ಟ್ರಿಸಿಟಿ ಅಷ್ಟೇ ಅಲ್ಲ, ಬಟ್ ಸಸ್ಟೈನಬಲ್ ಅಗ್ರಿಕಲ್ ಅಗ್ರಿಕಲ್ಚರ್ ಕೂಡ ಆ, ಅದು ಒಂದು ಆ, ಮಾದರಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೂನ್ ರೈಡರ್ ಅಲ್ಲಿ ಮೂರ್ ತರಹ ಪ್ರಾಡಕ್ಟ್ಸ್ ಇದೆ. ಒಂದು twenty seven horse power, fifty horse power ಮತ್ತೆ ಸೆವೆಂಟಿ ಫೈವ್ ಹಾರ್ಸ್ ಪವರ್. ವಿಶ್ವದಲ್ಲೇ ಮೊದಲನೇ ಬಾರಿಗೆ ಮೂರು ಟ್ರ್ಯಾಕ್ಟರ್ ಸರ್ಟಿಫೈ ಆಗಿರ್ತಕ್ಕಂಥ ಕಂಪನಿ ಅಂದ್ರೆ ಮೂನ್ ರೈಡರ್. ಹೀಗಾಗಿ ನಾವು ಪ್ರಾಡಕ್ಟ್ ಡೆವಲಪ್ ಮಾಡುವಾಗ ಡೈರೆಕ್ಟ್ ಆಗಿ ಯುನೋ ರೈತರ ಹತ್ರ ಮಾತಾಡದೆ ಡೈರೆಕ್ಟ್ ಆಗಿ ನಮಗ್ ಬಂದಿದ್ ನಾವು ಮಾಡಿದ್ವಿ ಅನ್ನೋ ತರ ಇಲ್ಲ. ನಾವೇನ್ ಮಾಡಿದ್ವಿ ಅಂದ್ರೆ, ಡ್ರಾಯಿಂಗ್ ಡಿಸೈನ್ ಶುರು ಮಾಡಕ್ ಮುಂಚೆನೆ ಆ, ಪ್ರತಿಯೊಂದು ಜಾಗಕ್ಕೆ ಹೋಗಿ ಅಲ್ಲಿ ನಾನೂರ ಐನೂರು ಜನ ರೈತರನ್ನ ಸೇರಿಸಿ, ಅವರಿಂದ ಫೀಡ್ಬ್ಯಾಕ್ ತಗೊಂಡು, ಅವ್ರು ಎಷ್ಟು ಗಂಟೆ ಕೆಲಸ ಮಾಡ್ತಾರೆ, ಯಾವ ಟೈಮಲ್ಲಿ ಎಷ್ಟು ಗಂಟೆ ಕೆಲಸ ಮಾಡ್ತಾರೆ, ಎಷ್ಟು ಬ್ರೇಕ್ ತಗೋತಾರೆ, ಈ ತರ ಎಲ್ಲ, ಆ, ಆಮೇಲೆ ಅವ್ರಿಗೆ ಏನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಮ್ಯಾಟರ್ ಆಗುತ್ತೆ, ಸೊ ಇದನ್ನೆಲ್ಲ ಒಂದು ರಿಕ್ವೈರ್ಮೆಂಟ್ಸ್ ಕಲೆಕ್ಟ್ ಮಾಡಿ ಅದ್ರ ಮೇಲೆ ನಾವು ಟ್ರ್ಯಾಕ್ಟರ್ಸ್ ನ ಬಿಲ್ಡ್ ಮಾಡಿದ್ದು. ಸೊ ನಮ್ಮ ಟ್ರ್ಯಾಕ್ಟರ್ಸ್ ಈಗ fifty horse power, seventy five horse power ತಗೊಂಡ್ರೆ ಒಂದೇ ಒಂದು ಚಾರ್ಜ್ ಅಲ್ಲಿ ವಿತ್ ಇಂಪ್ಲಿಮೆಂಟ್ಸ್ ಏಳು ಗಂಟೆಗಳ ಕಾಲ ಕಂಟಿನ್ಯೂಸ್ ಆಗಿ ನೀವು ಚಲಾವಣೆ ಮಾಡ್ಬೋದು. ಆ, ಮೂರ್ ತರಹ ಚಾರ್ಜಿಂಗ್. ಮನೆಯಲ್ಲಿ ನೀವು ಓವರ್ ನೈಟ್ ಚಾರ್ಜಿಂಗ್ ಮಾಡ್ಕೋಬಹುದು. ಇದ್ರ ಜೊತೆ ನಾವು ಒಂದು ಪೋರ್ಟಬಲ್ ಚಾರ್ಜರ್ ಕೊಡ್ತೀವಿ. ಫಾರ್ಮ್ ನಲ್ಲೂ ನೀವು ಎರಡೂವರೆ ಗಂಟೆನಲ್ಲಿ ಚಾರ್ಜ್ ಮಾಡ್ಕೋಬಹುದು. ಅಥವಾ ಯಾವುದೇ ಪೆಟ್ರೋಲ್ ಬಂಕ್ ನಲ್ಲಿ ನೀವು public chargers, D C fast chargers ಇದ್ರೆ ಅದರಲ್ಲಿ ಮೂವತ್ತು ನಿಮಿಷದಲ್ಲಿ ನೀವು ಪೂರ್ತಿ ಟ್ರ್ಯಾಕ್ಟರ್ ರೀಚಾರ್ಜ್ ಮಾಡ್ಕೊಂಡು ವಾಪಸ್ಸು ಕೆಲಸ ಮಾಡ್ಬೋದು. ಸೊ ಆ ತರ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡಿದ್ವಿ. ಇನ್ನು ಆ, ಮುಖ್ಯವಾದಂತಹ ವಿಷಯ ಏನಂತಂದ್ರೆ, ಆ, ನೀವು ನೋಡಿರ್ಬೋದು, ಪೆಟ್ರೋಲ್ ವೆಹಿಕಲ್ಸ್ ಅಥವಾ ಡೀಸೆಲ್ ವೆಹಿಕಲ್ಸ್ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬಾನೇ ಪ್ರೈಸ್ ಅಲ್ಲಿ ಡಿಫರೆನ್ಸ್ ಇರುತ್ತೆ. ಸೊ ನಾವು ಆ, ರೈತರ ಜೊತೆ ಮಾತಾಡುವಾಗ ಇನಿಷಿಯಲ್ ಡೇಸ್ ಅಲ್ಲಿ ಅವ್ರು ಹೇಳಿದ್ರು, ಸೊ ನೀವು ಎಂಟು ಲಕ್ಷ ಡೀಸೆಲ್ ಟ್ರ್ಯಾಕ್ಟರ್ ಇದ್ರೆ ನೀವು ಇಪ್ಪತ್ತು ಲಕ್ಷ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ಮಾಡಿದ್ರೆ, ಸೊ ನಮ್ಗೆ ಅಪ್ಫ್ರಂಟ್ ಕಾಸ್ಟ್ ಅಲ್ಲೇ ತುಂಬಾ ತೊಂದರೆ ಆಗುತ್ತೆ. ಅದು ರನ್ನಿಂಗ್ ಕಾಸ್ಟ್ ಅಲ್ಲಿ ಏನೇನು ನಾವು ಸೇವ್ ಮಾಡ್ತೀವಿ ಅದೆಲ್ಲ ಅಪ್ಫ್ರಂಟ್ ಕಾಸ್ಟ್ ಅಲ್ಲೇ ಆಗುತ್ತೆ. ಸೊ ನಾವು ಆ, ಮತ್ತೆ ನಮ್ಗೆ ಏನ್ ಹೆಮ್ಮೆ ಆಗುತ್ತೆ ಅಂತ, ಆ, ಹೆಮ್ಮೆಯ ವಿಷಯ ಏನಂತಂದ್ರೆ, ಆ, ನಮ್ಮ ಟ್ರ್ಯಾಕ್ಟರ್ ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಕಾಂಪೊನೆಂಟ್ಸ್ ಏನಿದೆ ಎಲ್ಲ ಮೇಡ್ ಇನ್. ಸೊ ನಾವು ಪ್ರೌಡ್ಲಿ ಮೇಡ್ ಇನ್. ನಮ್ಮ electric tractors almost diesel tractor ನಿಮಗೆ ಮಾರ್ಕೆಟ್ ನಲ್ಲಿ ಏನಿದೆ ಆ ಪ್ರೈಸ್ಗೆ ಆಲ್ಮೋಸ್ಟ್ ಸಿಗುತ್ತೆ. ಸೊ ಇದ್ರ ಮೇಲೆ ಸಬ್ಸಿಡೀಸ್ ಅಪ್ಲಿಕಬಲ್ ಆಗುತ್ತೆ. ಸೊ ನಿಮ್ಗೆ ಏನ್ ಡೀಸೆಲ್ ಟ್ರ್ಯಾಕ್ಟರ್ಸ್ ಬರುತ್ತೋ ಅದೇ ಸಬ್ಸಿಡೀಸ್ ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ ನಲ್ಲಿ ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ನಮ್ಗೆ ನೀವು ಇಪ್ಪತ್ತೇಳು ಹೆಚ್ ಪಿ ಡೀಸೆಲ್ ಟ್ರ್ಯಾಕ್ಟರ್ ತಗೊಂಡ್ರೆ, ಒಂದು ಒಳ್ಳೆ ಬ್ರ್ಯಾಂಡ್ ಡೀಸೆಲ್ ಟ್ರ್ಯಾಕ್ಟರ್ ಬೇಕಂತಂದ್ರೆ ಆ, ಏಳರಿಂದ ಎಂಟು ಲಕ್ಷ ರೂಪಾಯಿ ಆಗುತ್ತೆ ಫೋರ್ ವೀಲ್ ಡ್ರೈವ್. ಮೂನ್ ರೈಡರ್ದು ಎಂಟು ಲಕ್ಷ, ಎಂಟೂವರೆ ಲಕ್ಷ ಆಗುತ್ತೆ. ಅದೇ ತರ fifty H P diesel tractor ತಗೊಂಡ್ರೆ ಟೂ ವೀಲ್ ಡ್ರೈವ್ ಎಂಟರಿಂದ ಹತ್ತು ಲಕ್ಷ, ಮೂನ್ ರೈಡರ್ದು ಹದಿಮೂರು ಲಕ್ಷ. ಆ, ಎಪ್ಪತ್ತೈದು ಹೆಚ್ ಪಿ ತಗೊಂಡ್ರೆ ಜಾನ್ ಡಿಯರ್ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಲಕ್ಷ ಇದೆ ಡೀಸೆಲ್, ಮೂನ್ ರೈಡರ್ ಬಂದು ಇಪ್ಪತ್ಮೂರು ಲಕ್ಷ. ಸೊ ನಿಮಗೆ ನಿಮ್ಮ ನಮ್ಮ ಕಾಂಪಿಟೇಷನ್ ಅಂತ ಏನಿದೆ, ಒಬ್ಬರೋ ಇಬ್ರು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್, ಅವ್ರದ್ದು ಟ್ವೆಂಟಿ ಸೆವೆನ್ ಹಾರ್ಸ್ ಪವರ್ಗೆ ನಿಮಗೆ ನಮ್ಮ ಹತ್ರ ಫಿಫ್ಟಿ ಹಾರ್ಸ್ ಪವರ್ ಸಿಗುತ್ತೆ. ಆ, ಅವ್ರದ್ದು ಫಿಫ್ಟಿ ಹಾರ್ಸ್ ಪವರ್ ಪ್ರೈಸ್ಗೆ ನಿಮಗೆ ಸೆವೆಂಟಿ ಫೈವ್ ಹಾರ್ಸ್ ಪವರ್ ಸಿಗುತ್ತೆ. ಇವಾಗ ಏನ್ ಡಿಸ್ಕೌಂಟ್ಸ್ ಅವೈಲೇಬಲ್ ಇದೆ, ಅದನ್ನ ತಗೊಂಡು ಪ್ರೀ ಬುಕಿಂಗ್ ಮಾಡಿ ಆ, ನೀವು ನಿಮ್ಮ ಸಸ್ಟೈನಬಲ್ ಅಗ್ರಿಕಲ್ಚರ್ಗೆ ಒಂದು ಆ, ದಾರಿ ಮಾಡಿ ಆ, ಕೊಡಿ ಅಂತ ಆ, ನಿಮ್ಮ ಹತ್ರ ಎಲ್ಲ ನಾನು ವಿನಂತಿಸ್ತೇನೆ. ಆ, ಮತ್ತೊಮ್ಮೆ ಆ, ನಿಮಗೆಲ್ಲರಿಗೂ ಆ, ಧನ್ಯವಾದಗಳು. ಆ,
ಸೊ ಇವತ್ತಿನ ದಿವಸ ನಾವು ಸಹ ಒಂದು ಈ ಟ್ರ್ಯಾಕ್ಟರನ್ನು ಬುಕ್ ಮಾಡಿದ್ದೇವೆ. ನಿಮಗೇನಾದರೂ ಈ ಟ್ರ್ಯಾಕ್ಟರ್ ಬೇಕು ಅಂದರೆ ದಯಮಾಡಿ ಕೆಳಗಡೆ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ.